ನಮಸ್ತೆ, ನೀವು ನೋಡ್ತಾ ಇದ್ದೀರಾ vidyuth VAANI, ನಾನ್ ರಿಕ್ಕಿ. ಎಸ್, 2025 BESCOM ಪಾಲಿಗೆ ತುಂಬಾ ಕೆಟ್ಟವಾದ ದಿನಗಳಾಗಿದೆ. ಇನ್ನು ಡಿಸೆಂಬರ್ ಕೊನೆಯ ವಾರಗಳಲ್ಲಿ ಲೋಕಾಯುಕ್ತ ಆದಷ್ಟು ಆಫೀಸ್ಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಒಂದಷ್ಟು ಭ್ರಷ್ಟ ಅಧಿಕಾರಿಗಳನ್ನ ಭೇಟಿಯಾಡುವಂತಹ ಕೆಲಸವನ್ನ ಲೋಕಾಯುಕ್ತ ಮಾಡಿತ್ತು. ಈ ಸಂದರ್ಭದಲ್ಲಿ ಕಚೇರಿಗೆ ಸರಿಯಾದ ಸಮಯಕ್ಕೆ ಬರದಲೇ ಇದ್ದವ್ರನ್ನು ಕೂಡ ತರಾಟೆಗೆ ತೆಗೆದುಕೊಂಡಿತ್ತು. ಇನ್ನು ದುಡ್ಡು ಅದನ್ನು ಕೂಡ ಲಾಕ್ ಮಾಡಿತ್ತು. ಈಗ ಸರಿಸುಮಾರು 3 ಲಕ್ಷ ರೂಪಾಯಿ ಹಣವನ್ನ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತರು ರೈಡ್ ಮಾಡಿದ್ದಾರೆ. ಕಳೆದ ಬಾರಿ ಕೇಸ್ಗಳಲ್ಲಿ ನಾವು ಗಮನಿಸ್ತಾ ಹೋದ್ರೆ ಅಲ್ಲಿ ಜನಸಾಮಾನ್ಯರ ದೂರಿನ ಮೇರೆಗೆ ಅಥವಾ ಸ್ವಯಂವಾಗಿ ದೂರನ್ನು ದಾಖಲಿಸ್ಕೊಂಡು ಲೋಕಾಯುಕ್ತರು ರೈಡನ್ನು ಮಾಡಿದ್ರು. ಇಲ್ಲಿ ಮಧುಗೌಡ ಅನ್ನೋರು ದೂರನ್ನು ದಾಖಲಿಸ್ತಾರೆ. ಯಾವ ವಿಚಾರಕ್ಕೆ, ಯಾವುದೋ ಒಂದು, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಯಾವುದೋ ಒಂದು ಕೆಲಸ ಆಗಬೇಕು ಅಂತ ಹೇಳಿದ್ರೆ ಅಷ್ಟು ದುಡ್ಡುಗೋಸ್ಕರ ಪೀಡಿಸ್ತಾರೆ, ಪೀಠಿಕೆಯನ್ನು ಹಾಕ್ತಾರೆ, ದುಡ್ಡನ್ನು ಕೊಡೋವರೆಗೂ ಫೈಲ್ ಮೂವ್ ಆಗಲ್ಲ, ಕೆಲಸ ಆಗಲ್ಲ ಅಂತ ನಾನು ಹೇಳಿದ್ದೆ. ಇಲ್ಲೂ ಕೂಡ ಅದೇ ಆಗಿದೆ. ಏನ್ ಕೆಲಸಕ್ಕೆ ಅಂತ ಹೇಳಿದ್ರೆ, ಯಾವುದೋ ಒಂದು ಹೊಸ ಲೈನ್ ವಿಚಾರಕ್ಕಾಗಿ ಅಪ್ಲಿಕೇಶನ್ ಅನ್ನು ಹಾಕಿರ್ತಾರೆ. ವಿಳಂಬ, ವಾರಗಟ್ಟಲೆ ವಿಳಂಬ, ತಿಂಗಳಗಟ್ಟಲೆ ವಿಳಂಬ, ಕೊಡಿ ಕೊಡಿ ಅಂತ ಸರಿಸುಮಾರು 3 ಲಕ್ಷ ರೂಪಾಯಿಗೋಸ್ಕರ ಪೇಟಿಕೆಯನ್ನು ಇಟ್ಟಿರ್ತಾರೆ. ನಂತರ ಅವರ ಡ್ರೈವರ್ ಕೈಲಿ ಅದನ್ನು ಕಲೆಕ್ಟ್ ಮಾಡ್ಕೊಬರ ಕಳಿಸಿದ್ದಾಗ ರೆಡ್ ಹ್ಯಾಂಡ್ ಆಗಿ ಸೀಸ್ ಆಗ್ತಾರೆ ಮೊನ್ನೆ. ಇನ್ನು ಕಂಪ್ಲೇಂಟ್ ಕೊಟ್ಟಂತಿದ್ದಂಥವ್ರು ಮಧುಗೌಡ ಆಗಿದ್ರೆ, ಬಲೆಗೆ ಬಿದ್ದವರು ಯೋಗರಾಜ್ AE, Murali driver. ಬೆಸ್ಕಾಂನ 17ನೇ ಉಪವಿಭಾಗದ ಹಳೆ ಏರ್ಪೋರ್ಟ್, ನಮ್ಮ ಹಳೆ ಏರ್ಪೋರ್ಟ್ ರೋಡ್ ಇದೆಯಲ್ವಾ, ಅಲ್ಲಿನ ಬಸವನಗರದ ಅಲ್ಲಿನ ಒಂದು ಅಧಿಕಾರಿಗಳ ಮೇಲೆ ಈಗ ಲೋಕಾಯುಕ್ತರು ಹಿಡಿದಿರುವಂಥದ್ದು. ಇನ್ನು 98A 2008 act ಪ್ರಕಾರ, ಜೊತೆಗೆ CR number 03/2005 US 7A ಇದರ ಅಡಿಯಲ್ಲಿ ಇದೀಗ ಪ್ರಕರಣ ದಾಖಲಾಗಿದೆ. ಜೊತೆಗೆ ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ತಾರೆ, ಅದು ಸೆಕೆಂಡ್ರಿ. ಈಗ ಅಲ್ಲಿ ಏನು ಅಧಿಕಾರಿಗಳನ್ನ ಭೇಟಿಯಾಡಿದ್ದಾರ ಲೋಕಾಯುಕ್ತರು, ಅವ್ರ ಮೇಲೆ ಶಿಕ್ಷೆ ಆಗತ್ತೆ. ಸೊ what next ಏನಿರುತ್ತೆ ಅದಾಗತ್ತೆ, ಓಕೆ ಫೈನ್. ಬಟ್ ನಾನೇನು ಹೇಳಕ್ ಹೊರಟಿದ್ದೀನಿ ಅಂದ್ರೆ, ನಾವು ಗಮನಿಸ್ತಾ ಹೋದ್ರೆ ಕಳೆದ ಒಂದು ತಿಂಗಳಿಂದ ಕೂಡ ಬಿಟ್ಟು ಬಿಡದೆ ಬಿಟ್ಟು ಬಿಡದೆ ಲೋಕಾಯುಕ್ತರು BESCOM ಮೇಲೆ ಕಣ್ಣಿಟ್ಟು ನಿಗಾವಹಿಸಿ ಬೇಟೆಯನ್ನ ಆಡ್ತಾನೆ ಇದ್ದಾರೆ. ಒಂದ್ಸರ್ತಿ BWSSB ಆಫೀಸ್ಗೆ ಹೋಗ್ತಾರೆ, ಬೆಸ್ಕಾಂಗೆ ಹೋಗ್ತಾರೆ, ಬೆಸ್ಕಾಂನ ಎಲ್ಲಾ ಕಚೇರಿಗೆ ಹೋಗ್ತಾರೆ, ಇಂದ್ರನಗರಕ್ಕೆ ಹೋಗ್ತಾರೆ, ಕೆಲಸ ಮಾಡಿಲ್ಲ ಅಂತ ಹುಡುಕ್ತಾರೆ. ಯಾಕೆ ರೋಡಲ್ಲಿ ಗುಂಡಿ ತೆಗೆದು ಹಂಗೆ ಬಿಟ್ಟಿದ್ದೀರಾ, ಯಾಕೆ ಕೆಲಸ ಮಾಡಿಲ್ಲ ಅಂತ ಕೇಳ್ತಾರೆ. ಅಷ್ಟೆಲ್ಲ ಇದ್ರೂ ಕೂಡ ಈ ಅಧಿಕಾರಿಗಳಿಗೆ ಏನು ಈ ಯೋಗರಾಜ್ AE assistant engineer ಇದ್ದಾರಲ್ಲ, ಇವ್ರಿಗೆ ಅವರ ಮೇಲೆ ಒಂದು ಭಯ ಭಕ್ತಿ, ತನ್ನ ಅಧಿಕಾರಕ್ಕೆ ತಾನು ಗೌರವವನ್ನ ಕೊಡದೇ ಇದ್ರೂ ಕೂಡ ಮೇಲಧಿಕಾರಿಗಳಿಗೆ, ಲೋಕಾಯುಕ್ತರಿಗೆ ಗೌರವ, ಭಯ, ಭಕ್ತಿ, ಏನಾದ್ರೂ ಕೆಲಸ ಹೋಗ್ಬಿಡುತ್ತೆ ಅನ್ನೋ ಯಾವ ಒಂದು ಪ್ರಮೇಯವಿಲ್ಲ ಆತನಿಗೆ. ಜಸ್ಟ್ ಇಮ್ಯಾಜಿನ್, ಆತನಿಗೆ ಪ್ರಮೇಯವೇ ಇಲ್ಲ. ಇನ್ನೆಷ್ಟು ಉದ್ಘಟತನ, ಇನ್ನೆಷ್ಟು ಭ್ರಮಾಲೋಕದಲ್ಲಿ ಬದುಕ್ತಾ ಇದ್ದಾರೆ. ಓಕೆ, ಅದನ್ನೂ ಹೊರತುಪಡಿಸಿ ನೋಡ್ಸಿದ್ರೆ ಈಗ ಬೆಸ್ಕಾಂಗಳಿಗೆ ಜನಸಾಮಾನ್ಯರು ಹೋಗ್ತಾರೆ, ಯಾವುದೋ ಒಂದು ಲೈನ್ ಕ್ಲಿಯರ್ ವಿಚಾರಕ್ಕೋ ಅಥವಾ ಇನ್ಯಾವುದೋ ಹೊಸ ಕನೆಕ್ಷನ್ ವಿಚಾರಕ್ಕೋ ಅಥವಾ ಇನ್ನೊಂದು NOC ವಿಚಾರಕ್ಕೋ ಸಾಕಷ್ಟು ವಿಚಾರಗಳೇ ಹೋಗ್ತಾನೆ ಇರ್ತಾರೆ. ಅವ್ರಿಗೆ ಹೆಂಗೆ ಸ್ವಾಮಿ? ಇವ್ರಿಗೇನೋ 3 ಲಕ್ಷ ಕೇಳಿದ್ರಿ, ಅವ್ರಿಗೆ 500,000 ಕೇಳಿದ್ರು ಕೂಡ ಕಾಸಿರ್ಬೇಕಲ್ಲ. ಬಡವರು ಏನೋ ಇರ್ತಾರೆ, ಅಂಥವ್ರನ್ನು ಪಿಕ್ತೀರಾ ನೀವು? ಒಟ್ಟಿನಲ್ಲಿ ಅವೆಲ್ಲವನ್ನ ಗಮನಿಸ್ತಾ ಹೋದ್ರೆ ಎಲ್ಲೋ ತಗೊಂಡಿದ್ದು ಎಲ್ಲೋ ಕಳಿಬೇಕಾಗತ್ತೆ, ಹಿಂಗೆ ಲಾಕ್ ಆಗ್ಬೇಕಾಗತ್ತೆ, ಮುದ್ದೆ ಮುರಿಬೇಕಾಗತ್ತೆ. ಎಸ್, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿಯಾಗಿ ನೋಡ್ತಾ ಇರಿ vidyuthvaani.